ಚೌಡಾಪುರ ಗ್ರಾಮದ ನ್ಯಾಯಬೆಲೆ ಅಂಗಡಿ ಸಂಖ್ಯೆ ಐವತ್ತೊಂದು ಗಂಗಾ ಪರಮೇಶ್ವರಿ ನ್ಯಾಯಬೆಲೆ ಅಂಗಡಿಯಲ್ಲಿ ನ್ಯಾಯಬೆಲೆ ಅಂಗಡಿ ಮಾಲೀಕನಾದ ವಿಜಯಕುಮಾರ್ ಅರಳಗುಂಡ್ಗಿ ಅವರು ಸಾರ್ವಜನಿಕರಿಗೆ ಬರೋಬ್ಬರಿ ಒಂದು ಕಿಲೋ ಅಕ್ಕಿಯನ್ನ ಕಡಿತ ಮಾಡಿ ಹದಿನಾಲ್ಕು ಕಿಲೋ ಅಕ್ಕಿಯನ್ನ ಕೊಡುತ್ತಿದ್ದಾರೆ. ಅಂದರೆ ಒಂದು ಕಾರ್ಡಿನಲ್ಲಿ ಆರು ಜನ ಸದಸ್ಯರಿದ್ದು ಅವರಿಗೆ ಸರ್ಕಾರವು ತೊಂಬತ್ತು ಕೆಜಿ ಅಕ್ಕಿಯನ್ನ ಕೊಡಬೇಕಾದಲ್ಲಿ ಸಾರ್ವಜನಿಕರಿಗೆ ಈತ ಒಟ್ಟು ಎಂಬತ್ಮೂರು ಕಿಲೋ ಅಕ್ಕಿಯನ್ನ ಮಾತ್ರ ಕೊಡುತ್ತಿದ್ದಾನೆ ಎಂದು ಚೌಡಾಪುರ ಗ್ರಾಮದ ರಾಜಶೇಖರ್ ತಂದೆ ಚಂದ್ರಕಾಂತ್ ಜಮಾದಾರ್ ಅವರು ರೇಷನ್ ಡೀಲರ್ಗೆ ಈ ಬಗ್ಗೆ ಪ್ರಶ್ನೆ ಮಾಡಿದ್ರೆ ರೇಷನ್ ಡೀಲರ್ ತಂದೆಯವರಾದ ಚಂದಣ್ಣ ಅರಳಗುಂಡ್ಗಿ ಅವರು ಅವಾಚ್ಯ ಶಬ್ದಗಳಿಂದ ಪ್ರಶ್ನೆ ಮಾಡಿದವರಿಗೆ ನಿಂದಿಸಿದ್ದಾರೆ. ಕೂಡಲೇ ಈ ಡೀಲರ್ ಪರವಾನಗಿಯನ್ನ ರದ್ದು ಮಾಡಿ ಬೇರೆಯವರಿಗೆ ಕೊಡಬೇಕೆಂಬುದೇ ಗ್ರಾಮಸ್ಥರ ಕೋರಿಕೆಯಾಗಿದೆ.
ಈಗ ಎಷ್ಟು ಕಿಲೋ ಕಮ್ಮಿ ಕೊಟ್ರ ನಿನಗ?
ಏಳು ಕಿಲೋ.
ಎಷ್ಟು ಮಂದಿ ಇದ್ದೀರಿ?
ಆರು ಮಂದಿ.
ಆರು ಮಂದಿ. ಎಷ್ಟು ಕಿಲೋ ಕೊಟ್ರ?
ಒಂದು ಪ್ಯಾಕೆಟ್ ಒಯ್ದೀನಿ, ಇಲ್ಲಿ ಮೂವತ್ತ್ಮೂರು ಕಿಲೋ.
ಒಂದು ಪ್ಯಾಕೆಟ್ ಅದೊಂದು ಐವತ್ತು, ಇದೊಂದು ಮೂವತ್ತ್ಮೂರು. ಅದೇ ಹೆಂಗಾಗ್ತದ?
ಎಂಬತ್ಮೂರು ಆಯ್ತಾ?
ಎಂಬತ್ಮೂರು ಆಯ್ತು. ನಿಮ್ಗೆ ಎಷ್ಟು ಬರ್ಬೇಕಾಗಿತ್ತು?
ತೊಂಬತ್ತು ಕಿಲೋ.
ತೊಂಬತ್ತು, ಎಂಬತ್ಮೂರು, ಏಳು ಕಿಲೋ ಕಮ್ಮಿ ಕೊಟ್ಟಿವಿ.
ತೊಂಬತ್ತು ಬರಲ್ಲ, ಜಾಸ್ತಿ ಬರ್ತದ. ಏಳು
ಇಲ್ಲ, ಆರು ಮಂದಿ ಇದ್ರೆ.
ಆರು ಮಂದಿ ಇದ್ರೆ ತೊಂಬತ್ತು ಬರ್ತದ. ತೊಂಬತ್ತರದಾಗ ಎಷ್ಟು ಬಂದಾವ ಈಗ?
ಎಂಬತ್ಮೂರು ಕೊಟ್ಟರು.
ಎಂಬತ್ತು. ವಿಜಯಕುಮಾರ, ಹಾಂ, ಚೌಡಾಪುರದ ಪರಿಸ್ಥಿತಿ ಹೈರಾಣ ಅದ ಇದು ರೇಷನ್ ಡೀಲರ್.
ಹಂಗೆ ಹೋಗ್ತಿದ್ದಿ ಕೇಳಕತ್ತೇನು, ಬರೋಬ್ಬರ ಅಂತ ಅಂದಿನಿ. ಅಣ್ಣ, ಹೇಳ್ದ.
ಹೇಳ್ದೇವ್ ಹೇಳ್ದೇವ್ ಖರೆ ಹೇಳ್ದೇವ್ ಅಂತಂದ್ರೂ ಅವ ಆಟೆ ಮಾಡ್ಲಿಲ್ಲ ಕೆಲಸ.
ಏನಂತಾರ್ರಿ?
ಅದೇ ಬ- ಜ- ನಮ್ಮ ಗಾಡಿ ಬಾಡಿಗೆ ಬೇಕು, ಅದು ಬೇಕು, ಇದು ಬೇಕು ಅಂತ ನಾವು.
ಡ್ಯೂಟಿ ಮಾಡ್ರಿ.
ಹಾ, ಮತ್ತೆ
ನಿಮ್ಮ ನಾಲ್ಕು ಮಂದಿ ಸಿಗ್ನೇಚರ್.
ಮ- ನಾಲ್ಕು ಯಾಕೆ, ಹತ್ತು ಮಂದಿ ಮಾಡಿಸ್ತೀನಿ, ನಾಲ್ಕೇ ಮಂದಿ ಬೇಡ.
ಆಯ್ತು ತೋರಿ, ಆಯ್ತು ತೋರಿ, ಧನ್ಯವಾದ.
ಇದೇ ಮಾತ್ರ.
ಇರ್ಲಕ್ ಬಿಡು ಅಂದ್ರೆ ಹೆಂಗ? ಯಾಕೆ ತೋತ್ರಿ? ಇವನವನ ಅಂದ್ರ ಹೆಚ್ಚಿಂದ ಯಾಕತ್ತದ್ರಿ? ಇದ್ದಿದ್ ಕೇಳಕತ್ತಿನ. ಮತ್ ಯಾಕೆ ತೋಲ್ಕತ್ರಿ? ಯಾರು ಕೊಟ್ಟಿರಪ್ಪ ಎಲ್ಲರೂ? ಯಾರು ಕೊಡ್ಬೇಡ್ರಿ, ಯಾರು ದುಡ್ಡು ಕೊಡ್ಬೇಡ್ರಿ. ಯಾಕೆ ಕೊಡ್ಬೇಕು ನಿಮ್ಗೆ ದುಡ್ಡ? ಫಾಲ್ತು ಅಲ್ಲ, ಇದ್ದಿದ್ ಕರೆಕ್ಟ್. ಫಾಲ್ತು ನಿನಗೆ ಫಾಲ್ತು ಆಗ್ಬಾರ್ದು, ನನಗೆ ಫಾಲ್ತು ಅಲ್ಲ. ಇಷ್ಟು ಅಂದ್ರೆ ಎಲ್ಲರೂ ತಿಂತಾರಂದ್ರೆ ನೀವು ತಿನ್ಲಿಕ್ಕೆ ರೆಡಿ ಇದ್ದೀರಿ. ಯಾಕೆ ತೋತೀರಿ?
ನೀ ಅಲ್ಲಿ ಪಂಚಾಯತ್
ನನಗ್ ಬೇಕಾಗಿಲ್ಲ, ಯಾಕೆ ತೋತೀರಿ?
ಈಗ ಏನ್ ಬೇಕು ನಿನಗ?
ನಂದು ಕೇಳಕತ್ತ.
ಆಟೆ ಮಾತಾಡಿ.
ನಂದ್ ಯಾಕೆ ಮಾತಾಡ್ಲಿ? ಊರ್ದಿಂದ ಮಾತಾಡ್ತೀನಿ, ಊರಿಂದ ಮಾತಾಡಕ್ ನನ್ಗೂ ಅಧಿಕಾರ ಅದ.
ಬಿಡು, ಮಾತಾಡು.
ಹಾ, ಮತ್ತೆ ಯಾಕೆ ತೋತೀರಿ ನೀವು? ಹೇಳ್ರಿ ನನಗೆ, ಆನ್ಸರ್ ಮಾಡ್ರಿ ಮೊದಲ. ಅದು ಯಾ ಆನ್ಸರ್ ಮಾಡ್ರಿ ಮೊದಲ ನನಗೆ.
ಬಿಡು ಬಿಡು ಬಿಡು, ಅದಕ್ಕೇನ ಇಲ್ಲಿ ಬಿಡು, ಅದಕ್ಕೇನದ? ಮತ್ ಬಿಡು ಅಂದ್ರೆ ಹೆಂಗ ಮಾಮ? ನೀನು ಹಿಂಗೆ ಫೋನ್ ಹಾಯ್ಕೋತಲ್ಲಕ ಇಲ್ಲಿ ಮಂದಿದ್ ಹೇಳು.
ಫೋನ್
ಹತ್ತು ರೂಪಾಯಿ ಐವತ್ತು ರೂಪಾಯಿ ಅಂದ್ರೆ ಏನದು ಲೆಕ್ಕ?
ನನಗೆ ಯಾಕೆ ನೀವು ಮಾತಾಡೋದು?
ಮತ್ ಬಿಡು ಬಿಡು
ಏ ಅವ್ನ್ ಫೋನ್ ಹೊಂಟದ, ಬಿಡು. ಬೇಕಾಗಿಲ್ಲ. ಯಾಕೆ ಮಾತಾಡೋದು? ಫೋನ್.